ಲೋ ತಿರುಮಲೇಶ, ಚಂಟ್ಕೆ ಬಾಲ್, ನೀನ್ ನಮ್ಮನ್ ಏನ್ ಅದ ಹಚ್ಕೊಳ್ತಾ ಇರೋದ್ ನೀನು? ನೀ ನಮ್ಮನ್ ಲೋಪ ಸೂಳೆ ಮಗನ,
ನನಗೆ ಯಾಕೋ ಬೈತೀಯ ಚಂದ್ರು ಅಷ್ಟೊಂದು? ನಮ್ಮ ಅವ್ವನಲ್ಲಿ ಹೆಡ್ತಿದ್ದೆಲ್ಲ ಬೈತಿಯಲ್ಲ ನೀನು.
ಅವ್ನು ಯಾವ
ಯಾವನ ಹತ್ರ ಮಾತಾಡ್ತಾ ಇದೀಯ ನೀನು? ಆ ನೀ ನಮ್ಮನ್ ನಿನ್ನ ಹತ್ರ ಏನ್ ಬಂದು ಕೇಳಿದ್ನ ನಾನು? ಸೂಳೆ ಮಗನೇ, ನೀನ್ ನಾವು ಅಂದ್ರೆ ನಾನು ಡಿಸ್ಮಿಸ್ ಆಗ್ಬಿಟ್ಟೆ, ನಾನು ಡಿಸ್ಮಿಸ್ ಆಗಿದೆ ನಿನ್ನಿಂದ ಅಂತ ಅದಕ್ಕೆ ಹಾಕೋಲೆ ಬೋಸಡಿಕೆ ಅಂತ ಹಾಕಿದ್ದು ನಿಂದು
ಅವ್ನು ಯಾವ ತೋಟಾಟಿ
ಯಾಕೋ ನಾನೇನೋ ಮಾಡಿದ್ದೀನಿ ನಿನ್ಗೆ? ನಮ್ಮ ಅವ್ವ ನನ್ನ ಅಕ್ಕನ ತಂಗಿಗೆಲ್ಲ ಬೈತಿಯಲ್ಲ ನೀನು.
ಅಲ್ಲ, ಯಾವ ನಿನ್ ತೋಟಾಟಿ ಕೆಲ್ಸಗಳು? ಅವ್ನು ಯಾವ ತೋಟಾಟಿ ಅಂತ ಬಿಟ್ಟು ಯಾರು?
ಕರೆಕ್ಟ್ ಮಾತಾಡೋದು ರಾಜ್ಯಾಧ್ಯಕ್ಷ ಅಲ್ವಾ ನೀ? ಕರೆಕ್ಟ್ ಮಾತಾಡೋ, ನಮ್ಗೆ ಯಾಕೆ ಬೈತೀಯ ನೀನು? ಅಮ್ಮ ಅವ್ವ ಕೇಳ್ತಾ ಇದ್ದಲ್ಲ.
ಬೋಳಿ ಮಗನ್, ನಾನ್ ರಾಜ್ಯಾಧ್ಯಕ್ಷ ಯಾರಿಗಾಗಿದ್ದೀನೋ ಅವ್ರಿಗಾಗಿದ್ದೀನಿ, ನೀನೇನ್ ನನ್
ನೀ ಕರೆಕ್ಟ್ ಮಾತಾಡೋ ಬೋಳಿ ಮಗನಂತೆ ಯಾಕೋ ಬೈತೀಯ ನಮ್ಗೆ ನೀನು?
ಬೈಯ ಬೈಸ್ಕೊಂಡು ಮತ್ತೆ ಮಾಡ್ತೀರಲ್ಲ ನಾವು, ಹೆಂಗ ನಿಮ್ಗಿದು?
ಕರೆಕ್ಟ್ ಮರ್ಯಾದೆ ಕೊಟ್ಟು ಮಾತಾಡ್ಸೋ. ಏನ್ ನೀನೇ ಸರಿಯಾ ಬೈಸ್ಕ ಬೈಯಕ್ಕೆ
ಹಾಕಿದ್ದು ನಿಂದು ಡಿಸ್ಮಿಸ್ ಆರ್ಡ್ರು ಯಾವ ಪುರುಷಾರ್ಥಕ್ಕಾಗಿದೆ ಅಂತ ಕೇಳ್ತಾ ಇರೋದು ನಾನು. ನೀನ್ ಅಮ್ಮನ್ ನಿನ್ನ ಹತ್ರ ಬಂದು ನಾನೇನ್ ಶಾರದಪ್ಪ ಬಂದು ನಿನ್ನ ಹತ್ರ ಬಂದು ಮಾತಾಡಕ್ ಬಂದಿದ್ವಾ ನಾನು?
ನೀವು?
ಬಲ್ಗೆ ಯಾಕೆ ಹಾಕಿದ್ರು? ಆ ಲೌಕಿ ಬಲ್ಗೆ ಯಾಕೆ ಹಾಕಿದ್ದೀರಾ?
ನನಗೆ ಯಾಕೋ ಬೈತೀಯ ಚಂದ್ರು ಅಷ್ಟೊಂದು? ನಮ್ಮ.